ನನ್ನ ಗೆಲುವಿಗೆ ಜಿಲ್ಲೆ ಸೇರಿದಂತೆ ಇಡೀ ಕರ್ನಾಟಕದ ಜನತೆ ನನಗೆ ಆಶೀರ್ವಾದ ಮಾಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಭಾಗವಹಿಸಿದ ಎಲ್ಲರೂ ಗೆದ್ದಿದ್ದೇವೆ, ನಮ್ಮ ವ್ಯಕ್ತಿತ್ವವನ್ನು ಬಿಗ್ ಬಾಸ್ ವೇದಿಕೆ ಹಾಗೂ ಸುದೀಪ್ ಹೊರ ತಂದಿದ್ದಾರೆ ಎಂದು ಚಾಮರಾಜನಗರದಲ್ಲಿ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಹೇಳಿದ್ದಾರೆ. ಚಾಮರಾಜನಗರ ಜಿಲ್ಲೆ ನನ್ನ ಹುಟ್ಟೂರು, ತಾಯಿಯ ಊರು ಹೆಗ್ಗೋಠಾರ, ನಾನು ಹುಟ್ಟಿದ್ದು ಹಾಗೂ 9 ತಿಂಗಳು ಬೆಳೆದದ್ದು ಇದೇ ಜಿಲ್ಲೆಯಲ್ಲಿ, ಅಣ್ಣವರು ಹುಟ್ಟಿದ್ದು ಇದೇ ಜಿಲ್ಲೆ. ಒಂದು ಕೊರತೆ ಇದೆ, ಗೆದ್ದ ತಕ್ಷಣ ಅಪ್ಪು ಸರ್ ಅವರ ಆಶೀರ್ವಾದ ಪಡೆಯಬೇಕಿತ್ತು, ಅದು ನನಗೆ ಈಗ ಸಾಧ್ಯವಾಗುತ್ತಿಲ್ಲ. ಅದು ಒಂದು ವಿಚಾರ ಬೇಸರ ಇದೆ. ನನ್ನ ಗೆಲುವಿಗೆ ಜಿಲ್ಲೆ ಸೇರಿದಂತೆ ಇಡೀ ಕರ್ನಾಟಕದ ಜನತೆ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಭಾಗವಹಿಸಿದ ಎಲ್ಲರೂ ಗೆದ್ದಿದ್ದೇವೆ, ನಮ್ಮ ವ್ಯಕ್ತಿತ್ವವನ್ನು ಬಿಗ್ ಬಾಸ್ ವೇದಿಕೆ ಹಾಗೂ ಸುದೀಪ್ ಸರ್ ಹೊರತಂದಿದ್ದಾರೆ ಎಂದರು.
ಸರ್, ಮೊದಲನೇದಾಗಿ ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಅಪ್ಪು ಸರ್ಗೆ ನಮನ ಹೇಳ್ತಾ, ಅವ್ರಿಗೆ ಅವರ ಆಶೀರ್ವಾದ ಪಡ್ಕೊಳ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ಸೊ ನಾನು ಹುಟ್ಟಿದ್ದು ಚಾಮರಾಜನಗರನೇ, ಹೆಗ್ಗೋಠಾರ ನನ್ನ ತಾಯಿ ಊರು. ವರ್ಷ ವರ್ಷಕ್ಕೆ ಇಲ್ಲಿ ಬರ್ತಾ ಇದ್ದೆ ನನ್ನ ಬಾಲ್ಯವನ್ನು ಕಳೆಯೋದಕ್ಕೆ. ಇಲ್ಲಿ ಸಾಕಷ್ಟು ಮೆಮೊರೀಸ್ ಇದೆ ನನಗೆ. ಚಾಮರಾಜನಗರ ಅಂದರೆ ನಂಗೆ ತುಂಬ ಹತ್ತಿರದ ಊರು. ಸೊ ತುಂಬ ಖುಷಿ ಆಗುತ್ತೆ. ಈ ಊರಿಂದ ನನಗೆ ತುಂಬ ಸಪೋರ್ಟ್ ಸಿಕ್ಕಿದೆ. ನಮ್ಮ ಮಾಮ, ನಮ್ಮ ಅವರೆಲ್ಲ ಒಟ್ಟಿಗೆ ಸೇರಿ ನನಗೋಸ್ಕರ ತುಂಬ ಪ್ರಚಾರ ಮಾಡಿದ್ದಾರೆ, ತುಂಬ ಜನರನ್ನ ಬೇಡ್ಕೊಂಡಿದ್ದಾರೆ, ಅವ್ರನ್ನ ವೋಟ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಇವತ್ತು ಏನು ಈ ಗೆಲುವು ಸಿಕ್ಕಿದೆ, ಇದೆಲ್ಲವೂ ಸಾಧ್ಯವಾಗಿರೋದು ಇವರಿಂದ, ನನ್ನ ಫ್ಯಾಮಿಲಿಯಿಂದ, ನನ್ನ ಫ್ಯಾನ್ಸಿಂದ, ನನ್ನ ಫ್ರೆಂಡ್ಸಿಂದ. ಮೈಸೂರು ನಾನು ಬೆಳೆದಿದ್ದೂರು, ಇವಾಗ ಬೆಂಗಳೂರಿಗೆ ಹೋಗಿದ್ದೀನಿ. ನಗರದಲ್ಲಿ ಹುಟ್ಟಿದವನು ಮೈಸೂರಿಗೆ ಹೋಗಿ ಬೆಳೆದಿದ್ದೀನಿ, ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ.
ಏ ಕಟ್ ಮಾಡು.
ಇವತ್ತು ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಿದ್ದೀನಿ.
Drone drone.
So ಯಾವತ್ತಿಗೂ ನಾವು ನಮ್ಮ ಹುಟ್ಟೂರನ್ನ, ನಾವು ಬೆಳೆದಿದ್ದು ಬಂದ ದಾರಿನ ಮರಿಬಾರ್ದು. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ, ಇಲ್ಲಿಂದ ಮತ್ತೆ ಶುರು ಮಾಡ್ತೀನಿ. ಇನ್ನು ದೊಡ್ಡದಾಗಿ ಹೆಜ್ಜೆ ಇಡೋ ಕಾರ್ಯಕ್ರಮಗಳಾಗತ್ತೆ.
ಸರ್, ಈಗ ಎಲ್ಲಾದರೂ ವಿನ್ ಆದಮೇಲೆ ಆಫರ್ ಏನಾರು ಬಂದಿದೆಯಾ ಸರ್, ಅದ್ರ ಬಗ್ಗೆ?
ಸುಮಾರಷ್ಟು ಬರ್ತಾ ಇದೆ. ಸ್ವಲ್ಪ ಜವಾಬ್ದಾರಿ, ಜನ ದೊಡ್ಡ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಅವ್ರಿಗೆ ನಿರಾಸೆ ಆಗದಿರೋ ರೀತಿ ಕೆಲಸಗಳು ಮಾಡಬೇಕು. ಸೊ ಸ್ವಲ್ಪ ನಿಗಾ ಇಟ್ಕೊಂಡು ಒಳ್ಳೆ ಕತೆಗೆ ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಒಂದು ಒಳ್ಳೆ ಕತೆ ಮಾಡೋಣ ಅಂತ ಒಂದು ಆಸೆ ಸರ್.
ಈಗ ವಿನಯ್ ಅವ್ರ ಬಗ್ಗೆ ಏನಾದ್ರು ಬೇಜಾರಿದೆ ಸರ್? ಅಂದರೆ ರನ್ನರ್ ಅಪ್ ಆಗಲಿಲ್ಲ, ಜೊತೆಗೆ ನೀವೇ ಹೇಳ್ಕೊಂಡಿದ್ರಿ ನಾವು ಏನೋ ಇಬ್ಬರ ಕೈಯಲ್ಲಿ ಒಬ್ಬರು ಮಾತ್ರ ವಿನ್ ಆಗಬೇಕು ಅಂತ ಆಸೆ ಇತ್ತು ಅಂತ, ಸುದೀಪ್ ಅವ್ರ ಜೊತೆ ನಿಮ್ಮ ಇಬ್ಬರು ಕೈ ಇರಬೇಕು ಅಂತ, ಅದ್ರ ಬಗ್ಗೆ ಬೇಸರ ಏನಾದ್ರು ಇದೆಯಾ?
ಹೌದು ಸರ್, ಬೇಸರ ಅಂತ ಏನಿಲ್ಲ. ನನ್ನ ಆಸೆ ಇರಬೇಕಾಗಿತ್ತು. ಅದು ಎಲ್ಲದಕ್ಕೂ ಬೇಸರ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಜೀವನ ಮುಂದಕ್ಕೆ ಹೋಗಲ್ಲ ಸರ್. ವಿಷಯ ಏನಂತಂದ್ರೆ, ಪ್ರತಾಪ್ ಅವರು ರನ್ನರ್ ಅಪ್ ಆಗಿರೋದು ಖುಷಿ ವಿಚಾರನೇ. ಯಾಕಂತಂದ್ರೆ ಜನರು ಅಷ್ಟು ಪ್ರೀತಿ ಕೊಟ್ಟು ಅವ್ರಿಗೆ ವೋಟ್ ಮಾಡಿದ್ರಿಂದಾನೇ ಅವ್ರು ಗೆದ್ದಿದ್ದು, ಸುಮ್ಮನೆ ಅಂತೂ ಬಂದಿಲ್ಲ. ಸೊ I appreciate that, ಅವ್ರು ಡಿಸರ್ವಿಂಗ್ ಕ್ಯಾಂಡಿಡೇಟ್. ಸೊ ವಿನಯ್ನೂ ಅಷ್ಟೇ, ನನಗೆ ಜೊತೆಗೆ ನಿಂತ್ಕೋಬೇಕಾಗಿದ್ದು ಅನ್ನೋದು ಆಸೆ ಆಗ್ಲಿಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ 4th place ನನಗೆ ಕೊಟ್ಟಿದ್ರು ಏನು ಮಾಡೋಕ್ಕಾಗುತ್ತೆ? ಜನರು ಪ್ರೀತಿ ಕೊಟ್ಟಿದ್ದಾರೆ, ನನ್ನ ಗೆಲ್ಸಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋಣ, ಯಾವ ಬೇಜಾರು ಇಲ್ಲ
ಸರ್, ಸಂಗೀತ ಶೃಂಗೇರಿ ಅವ್ರ ಜೊತೆ ನಿಮ್ಮ ಫ್ರೆಂಡ್ಶಿಪ್ ಮುಂದುವರಿತಾ ಹೇಗೆ ಸರ್?
ಸರ್.
ಸರ್, ಯಾವುದಕ್ಕೂ ನಾನು ಉತ್ತರ ಏನು ಹೇಳೋಕ್ಕಾಗಲ್ಲ. ಯಾಕಂತಂದ್ರೆ ಅಲ್ಲಾಗಿದ್ದು ಏನಿದು ಗೇಮ್ಗೋಸ್ಕರ ಆಗಿದ್ದು ಅಷ್ಟೇ. ಅಲ್ಲಾಗಿದ್ದಂಥ ಒಂದು ಜಗಳಗಳು. ಹೊರಗಡೆ ಬಂದಿದ್ದೀವಿ. ನಾನು ಇನ್ನೂ ಅವ್ರು ನಾನು ಮುಖಾಮುಖಿ ಆಗಿಲ್ಲ, ಅವ್ರನ್ನ ಭೇಟಿ ಮಾಡಿಲ್ಲ, ಪರ್ಸ್ನಲ್ ಆಗಿ ಸಿಕ್ಕಿಲ್ಲ. ಅವಕಾಶ ಸಿಕ್ಕಿದ್ರೆ ಮಾತಾಡೋಣಂತೆ. ಯಾರ ಮೇಲೆ ಯಾವ ದ್ವೇಷ ಕಟ್ಕೊಂಡು ನಮ್ಗೆ ಏನಾಗಬೇಕಾಗಿದೆ ಹೇಳಿ.
ನಮ್ರತಾ ವಿಚಾರದಲ್ಲಿ, ನಿಮ್ಮ ವಿಚಾರದಲ್ಲಿ ಒಂದು ಸಾಕಷ್ಟು ಟ್ರೋಲ್ ಆಗ್ತಿದೆ ಸರ್, ಒಂದು ನೆಗೆಟಿವ್ ಶೇಡಲ್ಲಿ ಕಾಣಿಸ್ಕೊತಿತ್ತು ಹೊರಗಡೆ.
ಹೊರಗಡೆ ಬಂದ್ಮೇಲೆ ನೋಡಿದ್ರ ಸರ್, ಅದು ಏನು ಅನಿಸ್ತು ನಿಮಗೆ?
ನಾನು ನೋಡಿದೆ ಸರ್, ಅಂಥ ನೆಗೆಟಿವ್ ಏನಾಗಿಲ್ಲ. ನನಗೆ ಯಾವುದು ನೆಗೆಟಿವ್ ಅಂತ ಅನ್ಸೋದು ಇಲ್ಲ ಸರ್. ಯಾಕೆ ಮಾತಾಡೋರು ಮಾತಾಡ್ಕೊಂತಾರೆ, ಮಾತಾಡೋರು ಅವ್ರು ಮಾತಾಡೋರಿಂದ ಅವ್ರ ಹೊಟ್ಟೆ ತುಂಬುತ್ತೆ ನನ್ನ ಬಗ್ಗೆ ಅನ್ನೋದಾದರೆ ಮಾತಾಡ್ಕೊಳ್ಳಿ ಬಿಡಿ. ನೀವು ಮಾತಾಡೋರು ಮಾತಾಡ್ಕೊಳ್ಳಿ, ನಾವು ನಮ್ಮ ಕೆಲಸ ಮಾಡ್ತಾ ಇರ್ತೀವಿ.
ಯಾಕಂದ್ರೆ ಒಳಗಡೆ ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ರು ನಮ್ರತಾ ಅವರು.
ನಮ್ಮ ಕೆಲಸದ ಮೇಲೆ ನಮ್ಮ ನಿಗಾ ಇರುತ್ತೆ.
ಈಚೆ ಬಂದ್ಮೇಲೆ ಕ್ಲಾರಿಟಿ ಸಿಗ್ತಾ, ನೀವು ಅವರು ಮಾತಾಡಿದ್ರ ಅಂತ.
ಅವ್ರಿಗೂ ಕ್ಲಾರಿಟಿ ಸಿಕ್ಕಿದೆ ಅಲ್ವ ಸರ್? ಈ ಪ್ರಶ್ನೆ ಅವ್ರಿಗೆ ಕೇಳಿ.
ಸರ್, ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಂತ ಅನ್ಸುತ್ತಾ ಹೆಂಗೆ ಸರ್?
ಅಲ್ಲ, ನಿಮ್ಮ ಬಗ್ಗೆ ನೀವೇನು ಹೇಳ್ತೀರಿ?
ಈ ಅನ್ಸದೆ ನನ್ಗೆ ಅನ್ಸಲ್ಲ, ಹೆಂಗ್ ಅನ್ಸುತ್ತೆ ಹೇಳಿ? ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ. ಸ್ಕ್ರಿಪ್ಟು ಏನಾದರೂ ಕೊಟ್ಟರೆ ಯಾರ ವ್ಯಕ್ತಿತ್ವನೂ ಹೊರಗಡೆ ಬರಲ್ಲ ಸರ್, ಗೊತ್ತಾಯ್ತಾ? ಸೊ ಈಗ ಆ್ಯಕ್ಟ್ ಮಾಡಬೇಕು ಅನ್ನಂಗಿದ್ರೆ ಸ್ಕ್ರಿಪ್ಟ್ ಕೊಡ್ತಾರೆ. ಇದು ಶೂಟಿಂಗ್ ಮಾಡುವಾಗ ಯಾವ್ದಾದ್ರು ಸಿನಿಮಾ ಕೆಲಸ ಮಾಡುವಾಗ ನಮಗೆ ಸ್ಕ್ರಿಪ್ಟ್ ಕೊಡ್ತಾರೆ, ನಾವು ಆ್ಯಕ್ಟ್ ಮಾಡ್ತೀವಿ. ಇದು ಬಿಗ್ ಬಾಸ್ ಒಂದು ವೇದಿಕೆ, ಒಬ್ಬ ವ್ಯಕ್ತಿತ್ವ. ಈಗ ನಾನು ಕಾರ್ತಿಕ್ ಅಂತ ಜನರಿಗೆ ಪರಿಚಯ ಆಗಿರೋದೇನಕ್ಕೆ? ನನ್ನ ವ್ಯಕ್ತಿತ್ವದಿಂದ. ಅವ್ರು ಸ್ಕ್ರಿಪ್ಟ್ ಕೊಟ್ಟಿದ್ರೆ ನಾನು ಯಾವುದೋ ಪಾತ್ರವಾಗಿ ಜನರಿಗೆ ಇಷ್ಟ ಆಗ್ತಿದ್ದೆ. ಸೊ ಇದು ಸ್ಕ್ರಿಪ್ಟ್ ಅಲ್ಲ ಸರ್.